ಹಲೋ ನಮಸ್ಕಾರ. ಇವತ್ತು ನಾವು ಹಲಸಿನಕಾಯಿ ಹಪ್ಪಳ ಮಾಡೋದು ಹೇಗೆ ಅಂತ ನೋಡೋಣ. ಇದಕ್ಕೆ ಚೆನ್ನಾಗಿ ಬಲ್ತಿರೋ ಅಂಥ ಹಲಸಿನಕಾಯಿ ತೊಗೊಬೇಕು, ಆದರೆ ಅದು ಹಣ್ಣಾಗಿರಬಾರ್ದು, ಫುಲ್ ಬೆಳೆದಿರಬೇಕು. ಅದನ್ನ ಈ ರೀತಿ ಕಟ್ ಮಾಡಿಕೊಂಡು ನಾವು ಅದರದ್ದು ಎಲ್ಲ ಹಲಸಿನಕಾಯಿ ಸೊಳೆನ ತೆಗಿಬೇಕು. ತೆಗೆದ ನಂತರ ಇದನ್ನು ಚೆನ್ನಾಗಿ ನೀರಿನಲ್ಲಿ ಒಂದ್ಸರಿ ತೊಳೆದು ಅದನ್ನು ನೆಕ್ಸ್ಟು ಈ ರೀತಿಯಾಗಿ ನಾನು ಸೋಸ್ಕೊತಾ ಇದ್ದೀನಿ. ಇದನ್ನು ಸೋಸಿ ಈ ರೀತಿ ಸಪ್ರೇಟ್ ಆಗಿ ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ನೀವು ಇದನ್ನು ನೆಕ್ಸ್ಟು ಬೇಯಿಸ್ಕೋಬೇಕು. ನಾನಿಲ್ಲಿ ತೊಗೊಂಡಿರೋದು ಒಂದು 10 ಲೀಟರ್ ಕೆಪಾಸಿಟಿ ಕುಕ್ಕರು. ಇದರಲ್ಲಿ ಕಂಪ್ಲೀಟಾಗಿ ನಾನು ಇದನ್ನ ಹಲಸಿನ ಸೋಳೆನ ಫಿಲ್ ಮಾಡ್ತಾ ಇದ್ದೀನಿ. ಫಿಲ್ ಮಾಡಿದ ನಂತರ ಇದಕ್ಕೆ ನಾನೊಂದು 3 ಲೀಟರಷ್ಟು ನೀರು ಹಾಕ್ತಾ ಇದ್ದೀನಿ. ನೀವು ಅದನ್ನು ಹಲಸಿನಕಾಯಿ ಚೆನ್ನಾಗಿ ಕರಗೋ ಅಷ್ಟು ಬೇಯಿಸಬೇಕು. ನಾನು ಒಂದು ವಿಷಲ್ ಕೂಗಿಸ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ಬೋದು ಯಾವ ರೀತಿ ಹಲಸಿನಕಾಯಿ ಚೆನ್ನಾಗಿ ಕರಗಿದೆ ಅಂತ. ಈಗ ಇದಕ್ಕೆ ಹಪ್ಪಳಕ್ಕೆ ಬೇಕಾಗಿರುವಂಥ ಉಪ್ಪು ಮತ್ತು ಖಾರದ ಮಿಕ್ಸ್ಚರ್ ಮಾಡ್ಕೊತಾ ಇದ್ದೀನಿ. ನೀವು ಇಲ್ಲಿ ನೋಡ್ಬೋದು, ಇದಕ್ಕೆ ನಾನು ಉಪಯೋಗಿಸ್ತಾ ಇರುವಂಥದ್ದು ಕಲ್ಲುಪ್ಪು ಅಥವಾ ಹರಳುಪ್ಪು ಅಂತ ಹೇಳ್ತಾರೆ, ಅಥವಾ ನೀವು ಮಾಮೂಲಿ ಉಪ್ಪನ್ನು ಉಪಯೋಗಿಸ್ಬೋದು. ಇದಕ್ಕೆ ನಾನು ಒಂದು ಸ್ವಲ್ಪ ಸೂಜಿ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ, ಅಥವಾ ಗಾಂಧಾರಿ ಮೆಣಸು ಅಂತಲೂ ಕರೀತಾರೆ. ನೀವು ಹಸಿ ಮೆಣಸನ್ನು ಹಾಕ್ಬೋದು. ಅದ್ರ ಜೊತೆಗೆ ನಾನು ಒಂದು ಸ್ವಲ್ಪ ಇಂಗನ್ನು ಹಾಕ್ತಾ ಇದ್ದೀನಿ, ಇದರಿಂದ ತುಂಬ ರುಚಿ ಬರುತ್ತೆ. ಉಪ್ಪನ್ನ ನೀವು ಆದಷ್ಟು ಸ್ವಲ್ಪ ಕಡಿಮೆನೇ ಹಾಕಿ, ಯಾಕಂದರೆ ಆಮೇಲೆ ಹಪ್ಪಳ ತುಂಬ ಉಪ್ಪು ಉಪ್ಪಾಗಿ ಅನಿಸುತ್ತೆ. ಈ ಮಿಕ್ಸ್ಚರ್ನ ನಾನು ಗ್ರೈಂಡ್ ಮಾಡಿ ಇಟ್ಕೊತಾ ಇದ್ದೀನಿ. ಈಗ ಹಲಸಿನಕಾಯಿ ಬೇಯಿಸಿಟ್ಟಿರೋದು ಆರಿದೆ, ಇದನ್ನು ನಾನು ಗ್ರೈಂಡ್ ಮಾಡ್ತಾ ಇದ್ದೀನಿ. ನೀವು ಉಪ್ಪು ಖಾರದ ಮಿಕ್ಸ್ಚರ್ನ ನಿಮಗೆ ರುಚಿಗೆ ತಕ್ಕಷ್ಟು ಹಾಕ್ಕೊಬೋದು. ಈಗ ನಾನು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ನೋಡ್ಬೋದು, ಈ ಕನ್ಸಿಸ್ಟೆನ್ಸಿಗೆ ಬರಬೇಕು. ಈಗ ನಾನು ಹಪ್ಪಳ ಹಚ್ಚೋದು ಹೇಗೆ ಅಂತ ತೋರಿಸ್ತೀನಿ. ಇದಕ್ಕೆ ನಾನು ತಗೊಂಡಿರೋದು ಒಂದು ಫ್ಲ್ಯಾಟ್ ಆಗಿರುವಂಥ ಹುಟ್ಟು. ಈಗ ಇದನ್ನು ದೊಡ್ಡ ಕವರ್ ಮೇಲೆ ನಾನು ಹಪ್ಪಳವನ್ನು ಹಚ್ಚೋದನ್ನು ತೋರಿಸ್ತೀನಿ. ತುಂಬ ಮೆಥಡಲ್ಲಿ ಹಪ್ಪಳನ ಮಾಡ್ತಾರೆ. ನಾನಿಲ್ಲಿ ತೋರಿಸ್ತಾ ಇರೋದು ಸ್ವಲ್ಪ ಈಸಿ ಮೆಥಡ್, ಯಾಕಂದರೆ ಈ ಮೆಥಡ್ನ ನೀವು ಉಪಯೋಗಿಸೋದ್ರಿಂದ ನಿಮಗೆ ಕಡಿಮೆ ಟೈಮ್ನಲ್ಲಿ ತುಂಬ ಹಪ್ಪಳವನ್ನು ಮಾಡ್ಬೋದು ಮತ್ತು ಕೆಲಸನೂ ಸ್ವಲ್ಪ ಕಡಿಮೆ ಆಗುತ್ತೆ. ಈಗ ನೋಡಿ, ನಾನಿಲ್ಲೊಂದು ದೊಡ್ಡ ಕವರ್ ತೊಗೊಂಡಿದ್ದೀನಿ. ಆ ಕವರ್ ಮೇಲೆ ಒಂದು ಹಪ್ಪಳಕ್ಕೆ ಎಷ್ಟು ಹಿಟ್ಟು ಬೇಕಾಗತ್ತೆ ಅದನ್ನ ಮೊದಲು ಹಾಕಿ ಅದನ್ನು ಈ ರೀತಿ ದೋಸೆ ಥರ ನಾವು ಅದನ್ನು ರೌಂಡಾಗಿ ಹಪ್ಪಳವನ್ನು ಮಾಡಬೇಕು. ಈ ರೀತಿಯಾಗಿ ಹಪ್ಪಳ ಮಾಡೋದ್ರಿಂದ ನಿಮಗೆ ಕಡಿಮೆ ಸಮಯದಲ್ಲಿ ಜಾಸ್ತಿ ಹಪ್ಪಳನ ಮಾಡ್ಬೋದು. ನೀವಿಲ್ಲಿ ನೋಡ್ಬೋದು, ಈಗ ಇದು ಕಂಪ್ಲೀಟಾಗಿ ಹಪ್ಪಳ ಆಗಿದೆ. ಇದನ್ನು ನಾನು ಬಿಸಿಲಲ್ಲಿ ಒಣಗಿಸಿದ್ದೀನಿ. ಇದು ಚೆನ್ನಾಗಿ ಬಿಸಿಲಲ್ಲಿ ಒಣಗಿದ ನಂತರ ನೀವು ಇದನ್ನು ಆರಾಮಾಗಿ ಕವರ್ನಿಂದ ತೆಗಿಬೋದು.
ಈ ರೀತಿ ತೆಗೆದಿಟ್ಟಿರುವಂತಹ ಕಂಪ್ಲೀಟಾಗಿ ಒಣಗಿರುವಂತಹ ಹಪ್ಪಳನ ನೀವು ಹಪ್ಪಳದ ಕಟ್ಟಾಗಿ ಒಂದು 20ರಿಂದ 25 ಹಪ್ಪಳವನ್ನು ಒಂದೇ ಕಟ್ಟಾಗಿ ನೀವು ಈ ರೀತಿಯಾಗಿ ಕಟ್ಟಿಟ್ಕೋಬೋದು. ಒಂದ್ಸಾರಿ ಬಂಡಲ್ ಮಾಡಿದ ನಂತರ ನೀವು ಇದನ್ನು ಒಂದು 3ರಿಂದ 4 ಬಿಸಿಲು ಮತ್ತೆ ಒಣಗಿಸ್ಬೇಕಾಗತ್ತೆ. ಅದಾದ ನಂತರ ಒಂದು ಕವರ್ನಲ್ಲಿ ಹಾಕಿ ಡಬ್ಬಿಯಲ್ಲಿ ಸ್ಟೋರ್ ಮಾಡಿದರೆ ನೀವು ಇದನ್ನು ಒಂದು ವರ್ಷ ತನಕ ಉಪಯೋಗಿಸ್ಬೋದು. ನಿಮಗೆ ಈ ಕಂಟೆಂಟ್ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.